ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಆರಾಮದರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತೊಂದು ಕಡೆ ಸ್ಪೆಷಲ್ ಆದ ಒಂದು ಪ್ಲೇಸಿಗೆ ಹೊಂಟಿದ್ದೀವಿ. ಎಲ್ಲಿಗಪ್ಪ ಅಂತಂದ್ರೆ ಸ್ವಲ್ಪ ಕೆಲಸ ಇತ್ತು ಬ್ಯಾಂಕಿಂದು, ಹೀಗಾಗಿ ಶಹಾಪುರಕ್ಕೆ ಹೊಂಟಿದ್ದೆವು. ಶಹಾಪುರಕ್ಕೆ ಬಂದೆವು ನೋಡ್ರಿ. ಶಹಾಪುರಕ್ಕೆ ಬಂದು ಬ್ಯಾಂಕಿನ ಕೆಲಸ ಮುಗಿಸ್ಕೊಂಡು ಅಲ್ಲಿ ಸೂಪರ್ ಮಾರ್ಕೆಟ್ ಇದೆ, ಸೂಪರ್ ಬಜಾರ್ ಅಂತ. ಅಲ್ಲಿ ಒಂದು ಸ್ವಲ್ಪ ಮನೆಗೆ ಏನು ಬೇಕಾದ ಥಿಂಗ್ಸ್ ಎಲ್ಲ ತೊಗೊಂಡ್ಬಿಟ್ಟು ಹಾಗೇ ಒಬ್ಬರು ಯುಟ್ಯೂಬರ್ನ ಮೀಟ್ ಮಾಡ್ಕೊಂಡು ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿರೋದು. ಅದು ಲೇಟಾಗಿ ಬಂದೇವ್ರಿ. ಒಮ್ಮೆದೊಮ್ಮೆ ಹೇಳಿದ್ರು ನಮ್ಮ ಯಜಮಾನ್ರು, ಹಿಂಗೆ ಶಾಪಕ್ಕೆ ಹೋಗೋದೈತಿ, ಹೋಗಿ ಬರೋಣ ಬಾ ಅಂತ. ಪಟ್ ಅಂತ ತಯಾರಾಗಿಬಿಟ್ಟು ಚಟ್ ಪಟ್ ಬಂದೇವು ನೋಡ್ರಿ. ಇವಾಗ ಮನೆಗೆ ಬೇಕಾಗಿರುವಂಥ ಎಲ್ಲ ಸಾಮಾನು ತಗೊ ಶಾಪಿಂಗ್ ಮಾಡಿಕೊಂಡು ಲಕ್ಷ್ಮಿ ಅವ್ರ ಮನೆಗೆ ಬಂದೇವು ನೋಡ್ರಿ. ಲಕ್ಷ್ಮಿ ಆರ್ ಕುಕಿಂಗ್ ಚಾನಲ್ ಅವರು, ಅವ್ರ ಮನೆಗೆ ಬಂದೆವು. ಈಗ ನೋಡ್ರಿ ಅವ್ರ ಮನೆ ಸಖತ್ತಾಗೈತ್ರಿ, ಮನೆ ಮಾತ್ರ ಮಸ್ತ್ ಕಟ್ಟ್ಯಾರ. ನಮಸ್ಕಾರ ಸ್ನೇಹಿತರೆ, ನೋಡಿ ನಾವು ಎಲ್ಲಿ ಬಂದೀವಿ ಅಂತಂದ್ರೆ ಲಕ್ಷ್ಮಿ ಅವ್ರ ಮನೆಗೆ ಬಂದೀವಿ. ಅವರು ಯುಟ್ಯೂಬರ್ ಕೂಡ. ನಿಮ್ಮ ಚಾನಲ್ ಹೆಸರು ಹೇಳ್ರಿ?
Lakshmi R cooking channel.
Lakshmi R cooking channel ಅಂತ ನೋಡ್ರಿ. ಅವ್ರ ಮನೆಗೆ ಬಂದೀವಿ. ಅವರು ನಾವು ಹತ್ತಿರದಲ್ಲೇ ಇದ್ದೀವಿ. ಅವರಿಗೆ ನಮ್ಗೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ಅಂತರ, ಇಪ್ಪತ್ತೆಲ್ಲ ಹದಿನಾರು kilometre ಅಷ್ಟು, ಹದಿನಾರು ಕಿಲೋಮೀಟ್ರ್ ಅಂತರ ಆಗುತ್ತೆ.
Hi friends.
ಬಂದೀವಿ. ಬರುವಾಗಲೇ ಫೋನ್ ಮಾಡಿದ್ದೆ, ನಾವು ಶಾಪುರಕ್ಕೆ ಬಂದಿದ್ದೆವು, ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಕೆಲಸ ಮುಗಿಸ್ಕೊಂಡು ರಿಟರ್ನ್ ಊರಿಗೆ ಹೋಗ್ಬೇಕಾದ್ರೆ ಇವ್ರ ಮನೆ ಹತ್ತತ್ತೆ ಇಲ್ಲಿ, ಅದಕ್ಕೆ ಬೆಟ್ಟೆಗೆ ಹೋದ್ರಾಯ್ತು ಅಂತ ಬಂದೀನಿ. ನೋಡ್ರಿ ಅವ್ರು ಏನು ಹೈರಾಣ ತೊಗೊಳಕತ್ತಾರ ನೋಡ್ರಿ ಅವರು.
ಏನ ಹೈರಾಣ ಇಲ್ರಿ ಅಕ್ಕೋರ, ನೀವು ಬರೋದ್ ಹೆಚ್ಚು, ನಾವ್ ಮಾಡೋದ್ ಹೆಚ್ಚು.
ನಾವಂತೂ ಹತ್ರ ಅದೀವಿ, ದಿನ ಬರ್ತೀವಿ ನಾವು.
ದಿನ ಬರ್ರಿ, ದಿನ ಬಂದ್ರು ನಾನು ಒಬ್ಳೇ ಇದ್ದೀನಿ.
ನೋಡಿ ಬೇಡ ಅಂದ್ರೆ ಕ ಒಂದು ಕಪ್ ಟೀ ಕುಡ್ರಿ, ಕುಡ್ದು ಹೋಗ್ತೀವಿ, ಮತ್ತೆ ಮತ್ತೆ ಬರ್ತೀವಿ ಅಂತಂದ್ರೂ ಅವ್ರು ಟಿಫಿನ್ ಮಾಡೋದ್ರದ್ದು ತ್ರಾಸ ತೊಗೊಳಕತ್ತಾರ. ಅವರು ಮನೆ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಾರು. ಶ್ರಾವಣ ತಿಂಗಳ ಹತ್ತಿರ ಬಂತಲ್ಲ, ಒಬ್ಬರೇ ಅಷ್ಟು ಎಲ್ಲ ಮಾಡಕತ್ತಾರ. ಆದ್ರೆ ನಾವು ಒಬ್ರು ಬಂದು ಈ ಥರ ತೊಂದರೆ ಕೊಟ್ಟು
ಅಯ್ಯ ಏನಿಲ್ರಿ, ನಾ ಬೆಳಗ್ಗೆ ದೋಸೆ ಮಾಡಿದೆ, ಏನು ಮಾಡಿಲ್ರಿ ಇವತ್ತು ಅಡ್ಗೆ ನಾನು. ಹ್ಮ್
ನಿಮ್ಮ ಕೆಲಸ ನಿಮ್ಗಾಗೈತಿ ಹೆಂಗ್ರಿ?
ಏನಿಲ್ರಿ, ದೋಸೆ ಮಾಡೀನಿ ಆಯ್ತು, ಅಡ್ಗಿನೂ ಏನು ಮಾಡಿಲ್ಲ, ಏನಿಲ್ಲ ನಾನು.
ಅವಾಗ ನಂಬರ್ ಇತ್ತಂದ್ರೆ ಅವರು ಮೀಟ್ ಮಾಡ್ತಿದ್ರು, ಹೆಂಗಿದ್ರು ಹತ್ತಿರನೇ ಐತಿ.
ಹೌದ್ರಿ, ನನಗೆ ಅಷ್ಟು ಹಳೆ ಹಳೆ ಆಯ್ತಕ್ಕ, ಭಾಳ ಹಳೆ ಹಳೆ ಆಯ್ತು. ಗುಲ್ಬರ್ಗ ಹಾಕ್ಲ
ಮತ್ತೆ ತ್ರಾಸ ತಗೋಬೇಡ್ರಿ ಸುಮ್ಮನೆ ಅಂತೀನಿ ನಾನು.
ಇಲ್ಲ ಅಲ್ಲ ಇಟ್ಟ ಅಲ್ಲ, ಅವಲಕ್ಕಿ ಮಾಡೋದ ಯಾಕೆ ಗುಲ್ಬರ್ಗ?
ಆಯ್ತು ಅಷ್ಟೇ ಮಾಡಿ.
ಕೊಬ್ಬರಿ ಚಟ್ನಿ, ಕೊಬ್ಬರಿ ಅದ.
ಅವರು ಹಳ ಮಾಡ್ಕೊಂಡ್ರು, ಭೇಟಿಯಾಗಿ ಬರ್ಬೇಕಂತ ಹೋಗಿದ್ದೆ.
ಹ್ಞೂ ರೀ, ಹಳೆ ಮಾಡ್ಕೊತ.
ಆಮೇಲೆ ಅವ್ರ ಪ್ಲಾಟ್ ಐತೆ ಅಂತ ಇಲ್ಲೆಲ್ಲೇ
ಹೌದು ಹೌದ್ರಿ, ಅಲ್ಲಿ ಅದಂತ್ರಿ. ಆ ಕಡೆ ಯಾಕಡೆ ನಾನು ಬರೇ ವಿಡಿಯೋದಾಗೆ ನೋಡ್ರಿ, ಅಷ್ಟು ಗೊತ್ತಾಗಲ್ರಿ ವಿಡಿಯೋದಾಗ ನನಗೆ.
ನಂಬರ್ ಇತ್ತಂದ್ರೆ ಅವ್ರು ಅವಾಗ ಮೀಟ್ ಮಾಡ್ತಿದ್ರು.
ಹೌದು ಹೌದು, ಹ್ಞೂ ರೀ, ಬೋರ್.
ನೀರೇನು ಬೋರ್ ಐತ್ರಿ?
ನೂರು ಫೀಟ್ ತೆಗ್ದೇನೆ, ಒಂದು ನೂರು ಫೀಟ್ ಅಷ್ಟೇ ಹೊಡ್ಸ್ತೀನಿ.
ಬರ್ತೀನಿ, ಮನೆ ಬನ್ನಿ, ಬರ್ತೀನಿ, ಒಂದು ಹತ್ತು ನಿಮಿಷ ಬರ್ತೀನಿ. ಬರ್ತೀನಿ ಬರ್ತೀನಿ ಹೇಳಿ ಬರ್ತೀನಿ.
ಬೆಳಿಗ್ಗೆ ಬರೀ ಆಲೂಗಡ್ಡೆ ದೋಸೆ ಹಾಕಿ ಕೊಟ್ಟಿನಿ ಅವ್ರಿಗೆ.
ಒಬ್ಬ ಅಕ್ಕಿ ರೊಟ್ಟಿ ಹಂಗ ಮಾಡೋದು.
ಹ್ಞೂ, ಅವ್ರು ನಮ್ಮ ಮನೆಯವ್ರು ನಾಷ್ಟಕ್ಕೆ ಬರ್ತಾರಂದ್ರೆ ಬರ್ಲಿಕ್ಕಿಲ್ಲ, ಅದಕ್ಕೆ ಬಿಟ್ಬಿಟ್ಟೆ, ಚಟ್ನಿ ಮಾಡಲಿಲ್ಲ.
ಹ್ಞೂ ಚಲೋ ಆಯ್ತಲ್ರಿ ವ್ಯಾಪಾರ ನಿಮ್ದು?
ಆದ್ರೆ ಆದ್ರೆ ಚಲೋ ಆದ್ರೆ.
ಆಯ್ತು. ಅದು ರಟ್ಟಿ ಮ್ಯಾಗ ಹಾಕಿರಿ ನೀವೆಲ್ಲ ಮನೆ ಕಟ್ಟಿ.
ಹ್ಞೂ ರೀ, ನಮ್ಮ ಪಪ್ಪ ನಮ್ದು ಇಲ್ಲೇ ದೋರ್ನಾಳೆ ರೀ, ಗಂಡನ ಮನೆ.
ಹಾಂ ಹಾಂ
ತವ್ರ ಮನೆ ತಾಳಿ ಕೊಟ್ಟಿವಿ.
ಡೋರ್ನಾಳಿ. ಹಾಂ ಹಾಂ ಹಾಂ.
ಹ್ಞೂ,
ತಾಳಿಕೋಟಿ ಭೂವಿ ಒಬ್ರು ಅದಾರಲ್ರಿ ತಾಳಿಕೋಟಿ ಅವ್ರೇ ಗೊತ್ತಲ್ಲ ಅವ್ರು.
ಭೂಮಿ ಅವ್ರಿ ಅವ್ರು ತಾಳಿ ಕೊಟ್ಟಾರ ಗೊತ್ತಿಲ್ರಿ ನನಗೆ.
ಹಾಂ, ಇವರು ತಾಳಿಕೋಟೆ ಹಾಕಿದಾನ. ತವ್ರ ಮನೆ ತಾಳಿಕೋಟೆ ಮನೆ ಜಾತ್ರೆ ಐತಲ್ಲ, ಹೋಗಿ ಬಂದ್ರಲ್ಲ.
ಹ್ಞೂ, ನಾನು ಹೋಗಿದ್ನಲ್ರಿ ತುಳ್ಜಾಕ, ಗೊತ್ತಲ್ಲ ನಾ ಹೋಗಿದ್ದು.
ಹಾಂ
ಒಂದು ಬ್ಯಾಗ್.
ಅವ್ರ ಅವತ್ತು ಊರಿಗೆ ಹೋಗ್ತೀನಿ ಅಂದ್ರಲ್ಲ, ಅವತ್ತೇ ರೀ.
ಹ್ಞೂ.
ನಾನು ನಡಿ ಅಂದ್ರೆ.
ನೀವು ಹೋದ್ರೆ
ಹಾಂ ಅಕ್ಕಾರ ಬರ್ತೇನೆ ರೀ, ಮತ್ತೆ ಭೇಟಿ ಆಗೋಣ, ಬರ್ತೀನಿ.
ಓಕೆ ಓಕೆ ಓಕೆ, ಹೋಗಿ ಬರ್ರಿ.
ಏನ್ ತಂದಿರಿ?
ಆಯ್ತು ಆಯ್ತು.
ಬಾಳೆಹಣ್ಣು ಯಾಕೆ ತಂದಿರಿ ಸುಮ್ಮನೆ?
ಸುಮ್ಮನೆ ಹಂಗೆ ಬರಬಾರ್ದು.
ಹಂಗೆ ನಮ್ಮ ಮನೆಗೆ ಹುಡುಗರು ಇರೋದೇ ಒಬ್ಬನೇ.
ಅಯ್ಯ ಹೋಗ್ತಾರಲ್ಲಲ್ರಿ ಹುಡು ಹುಡುಗರು ಇರಲಿ ಬಿಡ್ಲಿ ಅದೊಂದು. ಏನು ಓದ್ತಾನ್ರಿ ಮಗ? ಹೆಸರೇನಪ್ಪಿ?
ವಿಶಾಲ್.
ವಿಶಾಲ್. ವಿಶಾಲ್. ಏನು ಓದ್ತಿ? ನೈನ್ತ್. ಇಲ್ಲೇ? ಹಾಂ. ಅವರಿಬ್ರು ಅಲ್ಲಿ ತುಮಕೂರಾಗ.
ತುಮಕೂರಾಗ ಎಸ್ ಕೆ ಇಲ್ಲಿ ಗಣೇಶ್ ನಗರದಾಗ ಇತ್ತಾರೆ ಎಸ್ ಕೆ ಪಬ್ಲಿಕ್, ಇವಾಗ ಅತ್ತಿಗೂಡ್ರಾಗ್ಯದ.
ಹ್ಞೂ ಹ್ಞೂ.
ಇವಾಗ ಬಂದಂದ್ರೆ ಐದು ಗಂಟೆಗೆ.
ವ್ಯಾನ್ ಹೋಗ್ತದೆ.
ಹ್ಞೂ, ವ್ಯಾನ್ ಹೋಗ್ತದ.
ಪಡ್ಡು ಮಾಡ್ಯಾರ ಟಿಫಿನ್, ಪಡ್ಡು ಚಟ್ನಿ.
ಸಿಂಪಲ್ ಮಾಡೀನ್ರಿ, ಏನ್ ಮಾಡ.
ಸಿಂಪಲ್ ಅಲ್ಲ ರೀ, ಸುಮ್ಮನೆ ಒಂದು ಕಪ್ ಚಹಾ ಕೊಟ್ಟು ಕಳಿಸಿದ್ರೆ ನಡೀತಿತ್ತು.
ಅದ್ರ ಜೊತೆ ಇನ್ನೊಂದ್ ಚಟ್ನಿ ಮಾಡ್ಬೇಕಂದ್ರ ಆಗಿಲ್ಲ ನನಗ.
ಬೇಡ ಬೇಡ ಬೇಡ, ಇದೇ ದೊಡ್ಡ ಹೈರಾಣ ಇತ್ತು. ಮನೆ ಕ್ಲೀನ್ ಮಾಡಕತ್ತಾರ ಸ್ನೇಹಿತರೆ, ಎಲ್ಲ ಅಷ್ಟು ಮನೆ ಕ್ಲೀನ್ ಮಾಡಕತ್ತಾರ. ಅದರಲ್ಲೂ ಇದೊಂದು ದೊಡ್ಡ ಹೈರಾಣ ತೊಗೊಂಡ್ರು ನೋಡ್ರಿ. ನಾವು ಟಿಫಿನ್ ಮಾಡಿದ್ವಿ, ಬಿಸಿ ಬಿಸಿ ಪಡ್ಡು ಹಾಕೊಡಕತ್ತಾರ.
ಏನ್ ಹೈರಾಣ ಆಗಲ್ಲ.
ಬರ್ರಿ ಟಿಫಿನ್ ಮಾಡೋಣ, ಟಿಫಿನ್ ಮಾಡಿ ಆಮೇಲೆ ಸಿಗೋಣ. ಬನ್ನಿ ಸ್ನೇಹಿತರೆ, ನಾಷ್ಟ ಮಾಡೋಣ. ನೋಡಿ ಪ್ಲೇಟೇ ನನ್ನ ಮುಂದೆ ಇಟ್ಬಿಟ್ಟಿದ್ದಾರೆ, ತಿನ್ರಿ ಅಂತ ಹೇಳ್ಬಿಟ್ಟು ನಮ್ಮ ಲಕ್ಷ್ಮಿ ಅವರು. ಬರ್ರಿ ಟಿಫಿನ್ ಮಾಡೋಣ. ಪಡ್ಡು ಚಟ್ನಿ ಅಪ್ಪಾಗ ಹಾಕ್ಕೊಡ್ರಿ ಮೊದಲು, ಪಾಪ ಕುಂತೈತಿ ಎಷ್ಟೊತ್ತಾಯ್ತದ.
ಹ್ಮ್, ಅಯ್ಯ ಇಲ್ರಿ, ಅವ ಮಾತ್ಲತ್ತಾನ ಜರ, ಅದಕ್ಕೆ ಬೈದ ಬಿಡ್ತಾನೆ.
ಹ್ಞೂ
ಎಲ್ಲ ಬಾಮ್ಮ ನಾಷ್ಟ ಮಾಡು. ಅಲ್ಲಿ ಅಂಕಲ್ ಅಲ್ಲಿ ನೀರಲ್ಲಿ ನೋಡಪ್ಪ.
ಓಕೆ ಸ್ನೇಹಿತರೆ, ನಾವು ಟಿಫಿನ್ ಮಾಡಿಬಿಟ್ಟು ಹೊರಡೋದಕ್ಕೆ ತಯಾರಾದ್ವಿ. ಲಕ್ಷ್ಮಿ ಅವ್ರು ಬಿಡಲಿಲ್ಲ, ಅರ್ಶಿನ ಕುಂಕುಮ ಕೊಡ್ತೀನಿ ಅಂತ ಹೇಳಿಬಿಟ್ಟು ಮತ್ತೆ ಸೀರೆ, ಬ್ಲೌಸ್ ಪೀಸು, ಟಾವೆಲ್ಲು, ಟಪ್ಪಿಗೆ ಎಲ್ಲ ಮಾಡಿದರು. ಒಂದು ರೀತಿಲಿ ಖುಷಿ ಆಯ್ತು ರೀ. ಹೆಂಗಂದ್ರೆ ಇವಾಗ ಒಂಥರ ಜಿಂಕಿ ಜಿಂಕಿ ಇದ್ದಂಗೆ ರೀ ಲಕ್ಷ್ಮಿ ಅವರು, ಅಷ್ಟೊಂದು ಆ್ಯಕ್ಟಿವ್ ಆಗಿದ್ದರು. ಆಮೇಲೆ ಅವರು ನಾವು ಫಸ್ಟ್ ಟೈಮ್ ಪರಿಚಯ ಮಾ ಇದು ಮೀಟ್ ಮಾಡಿದ್ವಿ ಅಂತ ಅನ್ನಿಸ್ಲೇ ಇಲ್ಲ ರೀ. ಅವ್ರ ಮನೆಗೆ ನಿಜವಾಗ್ಲೂ ಅವ್ರ ಸ್ವಂತ ಅಕ್ಕನೇ ಬಂದಿದ್ದಾಳೆ ಅಂತ ತಿಳಿದ್ರು ಅವರು. ಆ ಥರ ಫೀಲಿಂಗ್ ನನಗೆ. ಆ ಥರ ಒಟ್ಟು ಇವ್ರ ಪರಿಚಯ ಇಲ್ಲಪ್ಪ ಅನ್ನೋ ಥರನೇ ಅನ್ನಿಸ್ಲೇ ಇಲ್ಲ. ಆ ಥರ ಒಂದು ಅವ್ರಿಗೆ ನಮಗೆ ಅಷ್ಟೊಂದು ಇದಾಯಿತು. ಕ್ಲೋಸಾಗಿ ಮಾತಾಡಿದೆವು, ಎಷ್ಟೋ ಹೊತ್ತು ಕುಂತ್ಕೊಂಡು ಮಾತಾಡಿಬಿಟ್ಟು ಆಮೇಲೆ ಹೊರಡೋದಕ್ಕೆ ತಯಾರಾದ್ವಿ. ಅರಿಶಿನ ಕುಂಕುಮ ಕೊಡ್ತಾಯಿದ್ದಾರೆ. ಇದು ನೋಡಿರಿ ನಮ್ಮ ಸಂಪ್ರದಾಯ ಅಂತಂದ್ರೆ ಯಾರೇ ಹೆಣ್ಮಕ್ಳು ಬರಲಿ ಅರಿಶಿನ ಕುಂಕುಮ ಕೊಡೋದು ಮುತ್ತೈತನದ ಸಂಕೇತ. ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ನಾವು ಹೆಣ್ಮಕ್ಳು ಹೆಂಗೆ ಅಂದ್ರೆ ಗೊತ್ತಾ, ಮುತ್ತೈತನಕ್ಕೆ ಭಾಳ ಅಂದ್ರೆ ಭಾಳ ಬೆಲೆ ಕೊಡ್ತೀವಿ. ಯಾಕಂದ್ರೆ ದೇವರಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ, ದೇವರೇ ನನ್ನ ಕರ್ಕೊಳ್ಳೋಕ್ಕಿಂತ ಮುಂಚೆ ನನಗೆ ಮುತ್ತೈದೆ ಸಾವು ಕೊಡಪ್ಪ ದೇವರೇ ಅಂತ ಕೇಳ್ಕೊತೀನಿ ನಾನು ದೇವರಿಗೆ. ಅದೇ ಒಂದು ಶ್ರೇಷ್ಠ ಅಲ್ರಿ, ಹೆಣ್ಣಿಗೆ ಮುತ್ತೈತನನೇ ಒಂದು ಭಾಗ್ಯ. ಓಕೆ ಸ್ನೇಹಿತರೆ, ನನಗಂತೂ ತುಂಬ ಖುಷಿ ಆಯಿತು ಲಕ್ಷ್ಮಿ ಅವ್ರನ್ನ ಮೀಟ್ ಮಾಡಿಬಿಟ್ಟು. ಬನ್ನಿ ನಾವು ಊರ ಕಡೆ ಹೊರಡೋಣ. ಓಕೆ ಸ್ನೇಹಿತರೆ, ನಾವು ಶಹಾಪುರಕ್ಕೆ ಹೋಗಿದ್ವಲ್ಲ, ಅಲ್ಲಿ ಸ್ವಲ್ಪ ಸೂಪರ್ ಮಾರ್ಕೆಟ್ಗೆ ಹೋಗಿದ್ದೆವು. ಸೂಪರ್ ಮಾರ್ಕೆಟ್ಗೆ ಹೋಗಿ ಮನೆಗೆ ಏನೇನು ಥಿಂಗ್ಸ್ ಬೇಕು ಅದನ್ನೆಲ್ಲ ತೊಗೊಂಡು ಬಂದ್ವಿ. ಆಮೇಲೆ ಲಕ್ಷ್ಮೀ ಸಿಸ್ಟರ್ನ ಮೀಟ್ ಮಾಡಿದ್ವಲ್ಲ, ಬರಬೇಕಾದ್ರೆ ವಾಪಸ್ ಬರಬೇಕಾದ್ರೆ ಲಕ್ಷ್ಮೀ ಸಿಸ್ಟರ್ನ ಮೀಟ್ ಮಾಡಿಬಿಟ್ಟು ಅವ್ರ ಮನೆಗೆ ಇಷ್ಟು ಹೋಗಿ ಬಂದ್ವಿ. ಅವ್ರು ನೋಡಿ ಸೀರೆ, ಟವೆಲು, ಟೋಪಿ, ಬ್ಲೌಸ್ ಪೀಸು ಕೊಟ್ಟಿದ್ದಾರೆ. ಒಂದು ಮುತ್ತೈತನದ ಸಂಕೇತ ಅರಿಶಿನ ಅರಿಶಿನ ಕುಂಕುಮ ಜೊತೆಗೆ ಸೀರೆ ಮಾಡಿ ಕಳಿಸಿದ್ದಾರೆ. ಅವರು ಒಂದು ತುಂಬ ವಜ್ಜೆ ಮಾಡಿದ್ದಾರೆ ನಮ್ಗೆ. ಇವಾಗ ಬಂದೆವು. ಬಂದುಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಟೀ ಅದು ಕುಡಿದು ಕುಂತ್ಕೊಂಡಿದ್ದೀನಿ. ಕುಂತ್ಕೊಂಡ್ಬಿಟ್ಟು ಇವಾಗ ನಿಮ್ಮ ಮುಂದೆ ತೋರಿಸ್ತೀನಿ ಏನು ತಂದಿವಪ್ಪ ಸೂಪರ್ ಮಾರ್ಕೆಟಲ್ಲಿ ಏನು ತೊಗೊಂಬಂದಿವಿ ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಫಿನೈಲ್ ಬಾಟ್ಲು ತೊಗೊಂಬಂದಿವಿ, ಅದು ಅಂತೂ ಮೇನ್ ಫಿನೈಲ್ ಬೇಕು. ಫಿನೈಲ್ ಒಂದು, ಲೀಸಲ್ ಒಂದು ಮನ್ಯಾಗ ಮೇನ್ ಇಂಪಾರ್ಟೆಂಟ್ ಇರಬೇಕು. ಆಮೇಲೆ ಡೆಟಾಲ್ ಹ್ಯಾಂಡ್ ವಾಶ್ ಅದು ಅವೆಲ್ಲ ಅದಾವು. ಲೀಸಲ್ ಒಂದಿಷ್ಟು ಶಾಂಪು ಹಾಕ್ಕೊಂಡಿದ್ದೀನಿ, M T R sambar powder. Okay ಸ್ನೇಹಿತರೆ, ಇದು ಒಂದು ಎಕ್ಸೋ ಪೌಡ್ರು ಸಿಕ್ತು. ಇಷ್ಟು ದಿನ ಮೊದಲು ನಾವು ಚಿಕ್ಕವರಿದ್ದಾಗ ನಮ್ಮ ಮಮ್ಮಿ ಸಬೀನಾ ಪೌಡ್ರ್ ತೊಗೊಂಬರ್ತಿದ್ರು. ಇತ್ತೀಚೆಗಂತೂ ಸಬೀನಾ ಪೌಡ್ರ್ ನಾನು ನೋಡೇ ಇಲ್ಲ, ನನಗೆ ಒಟ್ಟು ಸಿಕ್ಕಿದೆ ಇಲ್ಲ. ಎಕ್ಸೋ ಪೌಡ್ರ್ ಅಂತ ಬಂದಿದೆ, ನೋಡೋಣ ಹೆಂಗಿರುತ್ತೆ. ಆ ಬಿಳಿ ಪಾತ್ರೆಗಳಿಗೆ ಅಂದರೆ ಇವು ಜರ್ಮನ್ ಪಾತ್ರೆಗಳು ಯೂಸ್ ಮಾಡ್ತೀವಲ್ವ, ಅಂಥದಕ್ಕೆ ಪೌಡ್ರದಿಂದ ಭಾಳ ಸ್ವಚ್ಛ ಆಕ್ಕವು. ಆಮೇಲೆ ಸ್ಟೀಲ್ ಪಾತ್ರೆಗೆ ಇದು ಎಕ್ಸೋ ಎಕ್ಸೋ ಸಾಬೂನು, ಆಮೇಲೆ ಜೆಲ್ ಬಳಸ್ತೀವಿ ಅದಕ್ಕೆ. ಇದು ಬಿಳಿ ಪಾತ್ರೆಗಳಿಗೆ ನೋಡೋಣ ಹೆಂಗಾಗುತ್ತೆ ಅಂತೇಳಿ ಫಸ್ಟ್ ತೊಗೊಂಬಂದಿದ್ದೀನಿ. ಇದು ಒಂದು ನೋಡಬೇಕು ಯೂಸ್ ಮಾಡಿ, ಇದು ಕರೆಕ್ಟ್ ಚಲೋ ಅನಿಸಿದರೆ ಮತ್ತೆ ತರ್ತೀನಿ.
ಬ್ಲ್ಯಾಕ್ ಮೆಹಂದಿ ಒಂದು ತೊಗೊಂಬಂದಿದ್ದೀನಿ, ಇವು ತಿನ್ನೋದಕ್ಕೆ. ಆಮೇಲೆ ಇವು ನಿಪ್ಪಟ್ಟು, ಇದು ಸಾಂಬಾರು ಪೌಡ್ರು ಎಮ್ ಟಿ ಆರ್, ಇದು ಪಲಾವ್ ಪೌಡ್ರು, ಆಮೇಲೆ ವೀಲ್ ಪೌಡ್ರು ವೀಲ್ ಪೌಡ್ರು ತೊಗೊಂಡಿದ್ದೀನಿ. ಅದು ಟೈಡನ್ನು ಯೂಸ್ ಮಾಡ್ತೀವಿ. ಟೈಡು ವೈಟ್ ಬಟ್ಟೆಗೆ ಹಾಕ್ತಿರ್ತೀನಿ ನಾನು. ವೈಟ್ ಬಟ್ಟೆಗೆ ಟೈಡ್, ವೈಟ್ ಬಟ್ಟೆ ನಮ್ಮ ಮನೆಯವರು ಜಾಸ್ತಿ ವೈಟ್ ಬಟ್ಟೆನೇ ಇರ್ತಾವಲ್ಲ, ವೈಟ್ ಬಟ್ಟೆ ಇದ್ದಾಗ ಟೈಡ್ ಯೂಸ್ ಮಾಡಿರ್ತೀನಿ. ಇವು ನಾರ್ಮಲ್ ಎಲ್ಲ ಬಟ್ಟೆಗೂ ಯೂಸ್ ಆಗುತ್ತೆ, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಆಮೇಲೆ ಪಾನಿಪುರಿ ತೊಗೊಂಬಂದಿನಿ ನೋಡಿ, ಇನ್ಸ್ಟಂಟ್ ಪಾನಿಪುರಿ ಎಣ್ಣೆಯಲ್ಲಿ ಹಾಕಿ ಕರೆದು ಬಿಡೋದು. ಆಮೇಲೆ ಇವು ಸಾಬುದಾನ ಹಪ್ಪಳ, ಸುಮ್ಮನೆ ನೋಡಬೇಕು ಟೇಸ್ಟ್ ಮಾಡಬೇಕು ಅಂತೇಳಿ ತೊಗೊಂಬಂದಿದ್ದೀನಿ. ಆಮೇಲೆ ಸರ್ಫೆಕ್ಸೆಲ್ ಬಾರ್, ಒಂದು ಐದು ಸರ್ಫೆಕ್ಸೆಲ್ ಬಾರು ಇದಾವು, ದೊಡ್ಡವು ಇದಾವು, ಮೂವತ್ತೇಳು ರೂಪಾಯಿಗೆ ಒಂದು ಇದ್ದಾವು. ಆದ್ರೂ ಇವು ಸಾಬೂನುಗಳು ಎಷ್ಟಿದ್ರೂ ಸಾಕಾಗಲ್ಲ ರೀ, ಮನೆಯೊಳಗೆ ಇರಲೇಬೇಕು. ಆದ್ರೆ ಇಲ್ಲಿ ಸಿಗಲ್ಲ ರೀ ಸರ್ಫೆಕ್ಸೆಲ್ ಆಯಿತು. ಆಮೇಲೆ ಇದು ಸಿಗಲ್ಲ ರೀ, ಯಾವುದು ರಿನ್ ಒಂದು ಸಿಗ್ತೈತಿ, ರಿನ್ ಅಷ್ಟು ನನಗೆ ಇದು ಅನ್ಸಂಗಿಲ್ಲ. ಸರ್ಫೆಕ್ಸೆಲ್ ಸಾ ಸೋಪ್ ಒಂದು ಇಲ್ಲಿ ಸಿಗಂಗಿಲ್ಲಂತೆ ತೊಗೊಂಬಂದೆ. ಆಮೇಲೆ jamun packet, buy one get one ಇತ್ತು, ಎರಡು ಜಾಮೂನ್ ಪ್ಯಾಕೆಟ್. ಭಾಳ ದಿನ ಆಗಿತ್ತು ಮನ್ಯಾಗ ನಾ ಜಾಮೂನ್ ಮಾಡ್ದೇನೆ. ಟೊಮೆಟೊ ರೈಸ್ ಪೌಡ್ರ್ ಅಂತ ಇಷ್ಟ ನೋಡಿರಿ ನಾನು ತಂದಿರೋದು. ಇದು ಇಷ್ಟಕ್ಕೆ ಎಷ್ಟು ಆಗ್ಬೇಕು ಗೊತ್ತೇನು ರೀ? ಎಂಟುನೂರು ರೂಪಾಯಿ ಆಯ್ತು ನೋಡಿರಿ ಬಿಲ್ಲು. ನೋಡಕ್ಕೆ ನೋಡಿರಿ ಎಷ್ಟೈತಿ. ಇದಿಷ್ಟ ಐತೆ ನೋಡಿರಿ, ಇದಿಷ್ಟಕ್ಕೆ ಎಂಟುನೂರು ರೂಪಾಯಿ ಬಿಲ್ಲು. ಇದೊಂದು ಫಿನೈಲು, ಇದೊಂದು ಲೀಸಲ್. ಇಷ್ಟು ತೊಗೊಂಬಂದೀವಿ ನೋಡಿರಿ ಇವತ್ತಿಂದು ಶಹಾಪುರ ಮಾರ್ಕೆಟ್ಗೆ ಹೋದಾಗ ಇಷ್ಟು ತೊಗೊಂಬಂದಿದ್ದೀನಿ. ಇನ್ನೊಂದು ಹೇಳ್ಬೇಕಂದ್ರೆ ಸ್ನೇಹಿತರೆ, ಲಕ್ಷ್ಮಿ ಅವ್ರ ಮನೆಗೆ ಹೋಗಿದ್ವಲ್ಲ, ವಾವ್, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆಮೇಲೆ ಸ್ನೇಹಿತರೆ, ಅವರು ಇದೇ ಫಸ್ಟ್ ಟೈಮ್ ನಾನು ಅವ್ರು ನೋಡಿದ್ದು. ಆದರೂ ನನಗೆ ಎಷ್ಟು ಕ್ಲೋಸ್ ಅನಿಸಿದ್ರು ಗೊತ್ತಾ, ನಾವು ಏನು ಇವತ್ತೇ ಫಸ್ಟ್ ಟೈಮ್ ನೋಡ್ತೀವಪ್ಪ ಅಂತ ಅನ್ನಿಸ್ಲಿಲ್ಲ. ಅಷ್ಟು ಕ್ಲೋಸಾಗಿ ಕುಂತ್ಕೊಂಡು ಮಾತು ಹೇಳಿದ್ವಿ. ಅವರು ಟಿಫಿನ್ಸ್ ಬೇರೆ ಮಾಡಿಕೊಟ್ರು ನಮಗೆ, ಪಡ್ಡು ಮಾಡಿಕೊಟ್ರು, ತಿಂದ್ವಿ. ಇವಾಗೇನು ನಾವು ಊಟ ಮಾಡೋದೇ ಬೇಡ, ಹೊಟ್ಟೆ ತುಂಬ ಫ ಅಲ್ಲಿ ಪಡ್ಡು ಮಾಡಿಕೊಟ್ರು, ತಿಂದ್ವಿ, ತಿಂದ್ಬಿಟ್ಟು ಬಂದೀವಿ. ಇಷ್ಟಿತ್ತು ನೋಡಿರಿ ಸ್ನೇಹಿತರೆ ಇವತ್ತಿನ ಲಾಗು. ನಿಮ್ಗೆ ಹೆಂಗೆ ಅನಿಸ್ತಾ ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನನ್ನ ವಿಡಿಯೋಗಳಿಗೆ ಆ್ಯಡ್ಸ್ ಬರ್ತಾ ಇದ್ದಾವೆ, ದಯವಿಟ್ಟು ಸ್ಕಿಪ್ ಮಾಡ್ದೇ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.